ಒನ್ ಡೇ ಒನ್ ಟಾಪಿಕ್ಗೆ ಸ್ವಾಗತ. ನಾನು ಹರ್ಷಿತ್. ಇವತ್ತಿನ ವಿಷಯ ಏನು ಅಂದ್ರೆ, ದಾಖಲೆ ಅಂದ್ರೆ ಇದೇನಾ? ಇದರ ಬಗ್ಗೆ ಯಾಕೆ ಮಾತಾಡ್ತಿದ್ದೇನೆ ಅಂದ್ರೆ ಅಂದ್ರೆ ಸುರುವಿಗಾಗಿ ಮೊದಲು ಒಂದು ವಿಷಯ ಹೇಳ್ಬೇಕು. ಇವತ್ತಿನ ವಿಷಯದ ಬಗ್ಗೆ ನಾನು ಯಾರ ಹತ್ರನೂ ಕೋಪ ಮಾಡಬೇಕು ಅಲ್ಲ, ಬೇಸರ ಮಾಡಬೇಕು ಅಂತ ಹೇಳ್ತಿಲ್ಲ. ಬದಲಾಗಿ ದಾಖಲೆಗಳ ಸುರಿಮಳೆ ನಮ್ಮ ಕರಾವಳಿಯಲ್ಲದೆ ಇವಾಗ ಕರ್ನಾಟಕದಲ್ಲೆಲ್ಲ ದಾಖಲೆಗಳ ಸುರಿಮಳೆ ಆಗ್ತಿದೆ. ಅದು ಬೇರೆ ಬೇರೆ ವಿಷಯದಲ್ಲಿ ಆಗ್ತಿದ್ರೆ ಪರವಾಗಿಲ್ಲ, ಒಂದೇ ವಿಷಯದಲ್ಲಿ ದಾಖಲೆ ಮೇಲೆ ದಾಖಲೆ, ದಾಖಲೆ ಮೇಲೆ ದಾಖಲೆ ಬರೀತಾನೆ ಇದ್ದಾರೆ. ಅದು ಎಲ್ಲೆಡೆ ಇವಾಗ ಸುದ್ದಿ ಆಗ್ತಾ ಇದೆ. ಇದರ ಬಗ್ಗೆ ಇವತ್ತು ಮಾತಾಡೋಣ ಅಂತ. ಭಾರತದಲ್ಲಿ ಭಾರತದಲ್ಲಿ ಮಾತ್ರವಲ್ಲ, ವಿಶ್ವದೆಲ್ಲೆಡೆ ನಮ್ಮ ಭಾರತ ದೇಶದ ಭರತನಾಟ್ಯಕ್ಕೆ ವಿಶ್ವದೆಲ್ಲೆಡೆ ಒಂದು ಪ್ರಾಮುಖ್ಯತೆ ಇದೆ. ಅದರ ಭಂಗಿ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಎಲ್ಲೆಡೆ ಒಂದು ಉತ್ತಮ ಸ್ಥಾನವಿದೆ. ನೀವು udupi ಯ ರಾಜಾಂಗಣದಲ್ಲಿ ನಡೆಯುವ ಸ್ಪರ್ಧೆ ಆದ್ರೂ ನೋಡ್ಬೋದು, ಅಲ್ಲಿ ನಡೆಯುವ ಕಾರ್ಯಕ್ರಮ ಆದ್ರೂ ನೋಡ್ಬೋದು. ವಿಶ್ವದೆಲ್ಲೆಡೆಯಿಂದ ಬರ್ತಾರೆ ಭರತನಾಟ್ಯ ಮಾಡೋಕೆ ಅಂತ. ಅಲ್ಲಿ ಒಂದು ವೈಭವಪೂರಿತವಾದ ಒಂದು ನೃತ್ಯ ಕಲೆಯನ್ನ ನೀವು ನೋಡ್ಬೋದು. ಈ ಭರತನಾಟ್ಯಕ್ಕೆ ಎಲ್ಲೋ ಒಂದ್ ಕಡೆ ನಮ್ಮ ಭಾರತದಲ್ಲಿ ನಮ್ಮ ಭಾರತದಲ್ಲಿ ಅದು ಕೂಡ ಕರ್ನಾಟಕದಲ್ಲಿ ಈ ಒಂದು ದ ಭರತನಾಟ್ಯಕ್ಕೆ ಎಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕೆ ಅಂದ್ರೆ ಚ್ಯುತಿ ಬರ್ತಿದ್ಯಾ ಅಂತ ನನ್ಗೆ ಅನಿಸ್ತಿದೆ. ಯಾಕಂದ್ರೆ ಕಳೆದ ಒಂದು ಒಂದೂವರೆ ಎರಡು ತಿಂಗಳಿನಿಂದ ದಾಖಲೆಗಳ ಸುರಿಮಳೆ ಆಗ್ತಿದೆ. ಆರಂಭದಿಂದ ಸ್ಟಾರ್ಟ್ ಮಾಡ್ತೇನೆ. ಇದು ದಾಖಲೆ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಬ್ಬರು ದಾಖಲೆ ಮಾಡ್ತಾರೆ. ಅದು ನೂರ ಇಪ್ಪತ್ತೇಳು ಗಂಟೆಗಳ ದಾಖಲೆ. ಆಮೇಲೆ ಮೊನ್ನೆ ಮೊನ್ನೆ ಅಷ್ಟೇ ಒಂದ್ ತಿಂಗಳ ಹಿಂದೆ ರೆಮೋನಾ ಅವರು ಗಂಟೆ ಏಳು ದಿನಗಳ ಕಾಲ ಈ ಸಾಧನೆಯನ್ನ ಮಾಡಿದ್ರು.
ನೂರ ಎಪ್ಪತ್ತು.
ಇವರ ದಾಖಲೆಯನ್ನ udupi ಯ ದೀಕ್ಷಾ ಅವರು, ವಿದೂಷಿ ದೀಕ್ಷಾ ಅವರು ಬರೋಬ್ಬರಿ ಹತ್ತು ದಿನಗಳ ಕಾಲ
ಇನ್ನೂರ ಹದಿನಾರು ಗಂಟೆಗಳ.
ನೃತ್ಯ ಮಾಡಿ, ಭರತನಾಟ್ಯ ನೃತ್ಯ ಮಾಡಿ ದಾಖಲೆಯನ್ನ ಮುರಿದ್ರು. ಇವಾಗ ನೆಕ್ಸ್ಟ್ ಇವರ ದಾಖಲೆಯನ್ನ, ದೀಕ್ಷಾ ಅವರ ದಾಖಲೆಯನ್ನ ಮುರಿಯೋಕೆ ಅಂತ ಚಿಕ್ಕಬಳ್ಳಾಪುರದ ಹಾಸಿನಿ ಎಂಬ ಹುಡುಗಿ ತಯಾರಾಗಿದ್ದಾರೆ. ಎಲ್ಲೋ ಒಂದ್ ಕಡೆ ಈ ದಾಖಲೆಗಳ ಸುರಿಮಳೆ ನೋಡ್ತಿದ್ರೆ ನಮ್ಮ ಭರತನಾಟ್ಯ ಕಲೆ ಎಲ್ಲೋ ಒಂದು ನಶಿಸಿ ಹೋಗುವ ಹಂತಕ್ಕೆ ತಲುಪಿದೆ ಅಂತ ನನ್ನ ಭಾವನೆ. ಯಾಕಂದರೆ ಭರತನಾಟ್ಯ ಕಲೆನ ಉಳಿಸೋಕಂತ ಎಷ್ಟೋ ಮಹನೀಯರು ಕಷ್ಟಪಟ್ಟಿದ್ದಾರೆ, ಎಷ್ಟೋ ವಿದುಷಿಯರು ಆ ನೃತ್ಯ ಭಂಗಿನ ಕಲಿಯೋಕೆ ತುಂಬ ತುಂಬಾ ಕಷ್ಟಪಟ್ಟಿದ್ದಾರೆ. ಒಂದೊಂದು ನೃತ್ಯ ಭಂಗಿನ ಕಲಿಯೋಕೆ ಎಷ್ಟು ಸಮಯ ತಗೊಳ್ತಾರೆ. ಆದರೆ ಇವತ್ತು ಒಂದು ಕಡೆ ಭರತನಾಟ್ಯ ಕಲೆನ ಎಲ್ಲೋ ಒಂದು ಕಡೆ ದಾಖಲೆಗೆ ಸೀಮಿತವಾಗಿಬಿಟ್ಟಿದೆಯಾ ಅನ್ನುವಂಥ ಒಂದು ಚರ್ಚೆ ಎಲ್ಲೆಡೆ ನಡೀತಿದೆ. ಯಾಕಂದರೆ ಎ ಭರತನಾಟ್ಯ ಕಲೆ ದಾಖಲೆಗೆ ಸೀಮಿತವಾಗಿಬಿಡುತ್ತಾ ಅನ್ನುವ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವಿಸುತ್ತೆ. ಯಾಕಂದರೆ ದಾಖಲೆ ಮಾಡೋಕ್ಕೆ ಬೇರೆ ಡ್ಯಾನ್ಸ್ ಫಾರ್ಮ್ಗಳಿದೆ, ಅದು ಹಿಪ್ ಹಾಪ್ ಆಗಿರ್ಬೋದು, ಬ್ರೇಕ್ ಡ್ಯಾನ್ಸ್ ಆಗಿರ್ಬೋದು, ಯಾವುದೋ ಒಂದು. ಆದರೆ ಭರತನಾಟ್ಯ ಕಲೆನ ಯಾಕೆ ದಾಖಲೆಗೆ ಸೀಮಿತವಾಗಿಬಿಟ್ಟಿದೆ, ಕೇವಲ ಇದರಲ್ಲಿ ಮಾತ್ರ ಯಾಕೆ ದಾಖಲೆ ಮಾಡ್ತಿದ್ದಾರೆ ಅನ್ನುವ ಒಂದು ಒಂದಷ್ಟು ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತೆ. ಭರತನಾಟ್ಯದ ನಾವು ತತ್ವಗಳನ್ನು ಉಳಿಸ್ಕೊಳ್ಬೇಕು. ದಾಖಲೆ ಕೇವಲ ಕ್ಷಣಿಕ. ಇವತ್ತು ನಾನು ದಾಖಲೆ ಮಾಡಿದೆ, ಅದು ಆ ದಾಖಲೆನ ಅಳಿಸೋಕೆ ಮತ್ತೊಬ್ಬ ಬಂದೇ ಬರ್ತಾನೆ. ಅದೇ ನಾವು ಭರತನಾಟ್ಯ ಕಲೆನ ಉಳಿಸ್ಬೇಕು. ಯಾಕಂದರೆ ನಮ್ಮ ವಿಶ್ವದೆಲ್ಲೆಡೆ ಪರಿಚಿತವಾಗಿರುವ ಭರತನಾಟ್ಯ ಕಲೆನ ನಾವು ಉಳಿಸಿಲ್ಲ ಅಂದರೆ ಮತ್ತಾರು ಉಳಿಸೋದು? ಭರತನಾಟ್ಯ ಕಲೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಪ್ರತೀಕ. ಅದನ್ನು ನಾವು ಉಳಿಸ್ಕೋಬೇಕು. ಕೇವಲ ಪುಸ್ತಕದ ದಾಖಲೆಯನ್ನು ನಾವು ಬರೆಯುವಂತಾಗಬಾರ್ದು, ಅದರ ತತ್ವ ಆದರ್ಶಗಳನ್ನು ಉಳಿಸುವಂತಾಗಬೇಕು ಅನ್ನೋದೇ ನನ್ನ ಪ್ರಾರ್ಥನೆ.